ಸ್ನೇಹಿತರೆ, ತಮ್ಮೆಲ್ಲರಿಗೂ ಕೂಡ ನಿಮ್ಮದೇ ಆಗಿರ್ತಕ್ಕಂಥ ಯೂಟ್ಯೂಬ್ ಚಾನಲ್ study with parashuramಗೆ ಸ್ವಾಗತ ಅಂತ ಹೇಳ್ತಾ, SSLC ಪರೀಕ್ಷೆ 2 ಮತ್ತು 3ಕ್ಕೆ ಯೂಸ್ ಆಗ್ತಕ್ಕಂಥ ಕನ್ನಡ ವಿಷಯದಲ್ಲಿ ನಿಮಗೆ ಪಾಸಿಂಗ್ ಮತ್ತು ಸ್ಕೋರಿಂಗ್ ಪ್ಯಾಕೇಜ್ಗಳನ್ನು ಕೊಡ್ತಾ ಇದ್ದೀನಿ. ಇದು 4ನೇ ಪಾರ್ಟ್ ವಿಡಿಯೋ ಇದೆ. ಖಂಡಿತವಾಗಿ ಇದರಲ್ಲಿ ನಾವು ಎಲ್ಲವುಗಳನ್ನು ಏನು ಮಾಡಿದ್ದೀವಿ, ಸಂದರ್ಭ ಸಹಿತ ಸ್ವಾರಸ್ಯಗಳನ್ನು ಕೊಟ್ಟಿದ್ದೀವಿ. ಗದ್ಯ ಮತ್ತು ಪದ್ಯದಿಂದ ಬರ್ತಕ್ಕಂಥ ಒಂದು 18 ಅಂಕಗಳನ್ನು ನೀವು ಗಳಿಸ್ಬೋದು. ಇದರಲ್ಲಿ ಮೇನ್ ಇಂಪಾರ್ಟೆಂಟ್ ಆಗಿರ್ತಕ್ಕಂಥ ಕವರ್ ಮಾಡಿದ್ದೀನಿ. ವಿಡಿಯೋನ ಲೈಕ್, ಶೇರ್ ಹಾಗೂ ಸಬ್ಸ್ಕ್ರೈಬ್ ಮಾಡೋದನ್ನು ಮಾತ್ರ ಮರೆಯದಿರಿ. 1, 2, 3 ಭಾಗದ ವಿಡಿಯೋಗಳಲ್ಲಿ 1 ಅಂಕ, 2 ಅಂಕದ ಎಲ್ಲ ಭಾಗದ ಪ್ರಶ್ನೋತ್ತರಗಳನ್ನು ಕವರ್ ಮಾಡಿದ್ದೀನಿ. ದಯಮಾಡಿ ಅವುಗಳನ್ನು ನೋಡಿ. ಫಸ್ಟ್ ಸ್ನೇಹಿತರೆ, ನಿಮಗೆ ಗೊತ್ತಿರಲಿ, ನಮ್ಮ ಭಾಷೆಯಲ್ಲಿ 4 ಮೇನ್ ಇಂಪಾರ್ಟೆಂಟ್ ಆಗಿರ್ತಕ್ಕಂಥ ವಾಕ್ಯಗಳಿದ್ದಾವೆ. ಸಂಸ್ಕೃತಿಯ ಇತಿಹಾಸ ಉಳಿಯಿತು, ತಕ್ಕುದೇ ಬೆರಸಲಕೆ ಘೃತಮುಮಂ ತೈಲಮುಮಂ, ಸಿಗುರು ತೆಗೆದ ಕಬ್ಬಿನಂತೆ ಉಷ್ಣ ಅಳಿದ ಹಾಲಿನಂತೆ, ಒಬ್ಬ ತಾಯಿಯ ಗಾನದ ಶ್ರುತಿ ಅಂತಕ್ಕಂಥದ್ದು. ಈ 4 ವಾಕ್ಯಗಳು ಬಂದರೆ ಖಂಡಿತವಾಗಿ ಫಸ್ಟ್ ಏನು ಬರೀಬೇಕು, ಆಯ್ಕೆ ಬರೀಬೇಕು. ಆಯ್ಕೆ ಏನು ಬರೀತೀರಿ? ಮೇಲಿನ ವಾಕ್ಯವನ್ನು ಎಂ ಮರಿಯಪ್ಪ ಭಟ್ ಅವರು ಬರೆದಿರುವ ಕನ್ನಡ ಸಂಸ್ಕೃತಿ ಎಂಬ ಪ್ರಬಂಧ ಸಂಕಲನದಿಂದ ಆಯ್ದ ನಮ್ಮ ಭಾಷೆ ಎಂಬ ಗದ್ಯ ಭಾಗದಿಂದ ಆರಿಸಲಾಗಿದೆ. ಎರಡನೇದೇನು ಬರೀತೀರಿ? ಸಂದರ್ಭ ಬರೀಬೇಕು. ಕನ್ನಡ ಭಾಷೆ, ಸಾಹಿತ್ಯ, ಸ್ವರೂಪ, ಇತಿಹಾಸವನ್ನು ವಿಶ್ಲೇಷಣೆ ಮಾಡುವ ಸಂದರ್ಭದಲ್ಲಿ ಲೇಖಕರು ಓದುಗರಿಗೆ ಈ ಮಾತನ್ನು ಹೇಳಿದ್ದಾರೆ. ಇದರ ಸ್ವಾರಸ್ಯ ಏನಪ್ಪ ಅಂದ್ರೆ, ಮಾತೃಭಾಷೆಯ ಅಂತರ್ಯದಲ್ಲಿರುವ ಆತ್ಮೀಯತೆ, ಸೊಗಸು, ಅದರ ಬಳಕೆಯ ವಿಧಾನ ಅತ್ಯಂತ ಮನೋಜ್ಞವಾಗಿ ಅಭಿವ್ಯಕ್ತಗೊಂಡಿದೆ ಅಂತ ಬರೆದ್ರೆ ನೀವು ಆರಾಮಾಗಿ 3 ಮಾರ್ಕ್ಸನ್ನು ಪಡಿತೀರಿ. ಮುಂದಿನ ಪಾಠ ವ್ಯಾಘ್ರಗೀತೆ. ಇಲ್ಲಿನೂ ಕೂಡ 4 ವಾಕ್ಯಗಳಿದ್ದಾವೆ. ಖಂಡವಿದಕೋ ಮಾಂಸವಿದಕೋ ಗುಂಡಿಗೆಯ ಬಿಸಿ ರಕ್ತವಿದಕೋ, ದೇವರೇ ಮರ ಹತ್ತುವಷ್ಟು ಅವಕಾಶ ಕರುಣಿಸು, ನಾನು ಮುಖ ಮೇಲಾಗಿ ಬಿದ್ದಿದ್ದೇನೆ, ಹುಲಿ ಈಗ ಎಷ್ಟು ಹಸಿದಿರಬೇಕು. ಈ 4 ವಾಕ್ಯಗಳಿದಾವ. 4 ವಾಕ್ಯಗಳಲ್ಲಿ ಫಸ್ಟ್ ಆಯ್ಕೆ ಬರೀಬೇಕು. ಮೇಲಿನ ವಾಕ್ಯವನ್ನು ಎ.ಎನ್. ಮೂರ್ತಿರಾಯ್ ಅವರು ರಚಿಸಿರುವ ಸಮಗ್ರ ಲಲಿತ ಪ್ರಬಂಧಗಳು ಎಂಬ ಕೃತಿಯಿಂದ ಆಯ್ದ ವ್ಯಾಘ್ರಗೀತೆ ಎಂಬ ಗದ್ಯ ಭಾಗದಿಂದ ಆರಿಸಲಾಗಿದೆ. ಸಂದರ್ಭ ಏನು ಹೇಳ್ತದಪ್ಪ ಅಂದ್ರೆ, ಶಾನುಭೋಗರು ಮದಲಿಂಗನ ಕಣಿವೆಯಲ್ಲಿ ಬರುವಾಗ ಗುಹೆಯಲ್ಲಿ ಹುಲಿಯೊಂದು ಮಲಗಿದ ಸಂದರ್ಭ ಸನ್ನಿವೇಶದಲ್ಲಿ ಪ್ರಾಣಿಗಳಿಗಿರುವ ಸಹಜ ಧರ್ಮವಾಗಿಯೂ ತೋರಬಹುದು ಎಂದು ವಿವರಣೆ ಕೊಡೋ ಸಂದರ್ಭದಲ್ಲಿ ಲೇಖಕರು ಓದುಗರಿಗೆ ಈ ಮಾತನ್ನು ಹೇಳಿದ್ದಾರೆ. ಇದರ ಸ್ವಾರಸ್ಯ ಏನಪ್ಪ ಅಂದ್ರೆ, ಪ್ರಾಣಿಗಳಿಗಿರುವ ಭಯ ಮತ್ತು ಸಹಜ ಜೀವನ ಧರ್ಮಶ್ರದ್ಧೆಯಾಗಿಯೂ ತೋರಬಹುದು. ಅದರ ಮರ್ಮವನ್ನು ಅರಿತ ವ್ಯಕ್ತಿ ತನ್ನ ಕೌಶಲದಿಂದ ಮೇಲ್ಗೈ ಸಾಧಿಸಿರುವ ಬಗೆ ವಿಶಿಷ್ಟವಾದುದೆಂಬುದನ್ನು ಬಹು ಸ್ವಾರಸ್ಯವಾಗಿ ಧ್ವನಿತವಾಗಿದೆ. ಮೂರನೆಯ ಪಾಠ ಭಾಗ್ಯಶಿಲ್ಪಿಗಳು. ಇಲ್ಲಿ 2 ವಾಕ್ಯಗಳು ನೋಡ್ಕೊಡ್ರಿ. ಸಾಮಾಜಿಕ ಕಾನೂನುಗಳ ಹರಿಕಾರ ಮತ್ತು ಮೈಸೂರು ಸಂಸ್ಥಾನಕ್ಕೆ ಮಾದರಿ ಮೈಸೂರು ಎಂಬ ಕೀರ್ತಿ ಪ್ರಾಪ್ತವಾಯಿತು. ಇದರ ಆಯ್ಕೆ ಏನು ಬರೀತೀರಂದ್ರೆ, ಈ ಮೇಲಿನ ವಾಕ್ಯಗಳು ಭಾಗ್ಯಶಿಲ್ಪಿಗಳು ಪಾಠದಲ್ಲಿನ ಪಠ್ಯಪುಸ್ತಕ ರಚನಾ ಸಮಿತಿಯವರು ಆಯ್ಕೆ ಮಾಡಿಕೊಟ್ಟಿರುವ ನಾಲ್ವಡಿ ಕೃಷ್ಣರಾಜ ಒಡೆಯರು ಎಂಬ ಗದ್ಯಪಾಠದಿಂದ ಆರಿಸಲಾಗಿದೆ. ಸಂದರ್ಭ: ನಾಲ್ವಡಿ ಕೃಷ್ಣರಾಜ ಒಡೆಯರು ಮೈಸೂರು ರಾಜ್ಯಕ್ಕಾಗಿ ಸಲ್ಲಿಸಿದ ಸೇವೆಯನ್ನು ವಿವರಣೆ ವಿವರಣೆ ಕೊಡುವಾಗ ಲೇಖಕರು ಈ ಮಾತನ್ನೇ ಹೇಳಿದ್ದಾರೆ. ಇದರ ಸ್ವಾರಸ್ಯ ಏನಪ್ಪ ಅಂದ್ರೆ, ಸೇವೆಯ ಪ್ರತಿಫಲ ಸೇವೆಯೇ, ಮೈಸೂರು ರಾಜ್ಯದ ಸರ್ವತೋಮುಖ ವಿಕಾಸಕ್ಕಾಗಿ ಸಲ್ಲಿಸಿದ ಸೇವೆ ಸ್ವಾರಸ್ಯಕರವಾಗಿ ಮೂಡಿಬಂದಿದೆ. ಇನ್ನು ಕೆಲವೊಂದು ಎರಡು ವಾಕ್ಯಗಳು ಬರ್ತಾವ. ಅವೇನಪ್ಪ ಅಂದ್ರೆ, ತಾವು ಕಡಿಮೆ ಮಾತನಾಡಿದ್ದೀರಿ, ಹೆಚ್ಚು ಕೆಲಸ ಮಾಡಿದ್ದೀರಿ, ಅವರ ಸಾಧನೆ ಕಿರೀಟಕ್ಕೆ ಮತ್ತೊಂದು ಗರಿಯನ್ನು ಸೇರಿಸಿತು. ಇಲ್ಲಿ ಆಯ್ಕೆ ಏನು ಬರೀತೀರಂದ್ರೆ, ಈ ವಾಕ್ಯವನ್ನು ಡಿ.ಎಸ್. ಜಯಪ್ಪಗೌಡ ಅವರು ರಚಿಸಿರುವ ದಿವಾನ್ ಸರ್ ಎಂ ವಿಶ್ವೇಶ್ವರಯ್ಯನವರ ಕಾರ್ಯಸಾಧನೆಗಳು ಎಂಬ ಗ್ರಂಥದಿಂದ ಆಯ್ದ ಭಾಗ್ಯಶಿಲ್ಪಿ ಸರ್ ಎಂ ವಿಶ್ವೇಶ್ವರಯ್ಯ ಎಂಬ ಗದ್ಯಪಾಠದಿಂದ ಆರಿಸಲಾಗಿದೆ. ಸೊ ಸಂದರ್ಭ ಏನಪ್ಪ ಅಂದ್ರೆ, ವಿಶ್ವೇಶ್ವರಯ್ಯನವರು ಮೈಸೂರು ಸಂಸ್ಥಾನಕ್ಕಾಗಿ, ಈ ಮೈಸೂರು ರಾಜ್ಯಕ್ಕಾಗಿ ಸಲ್ಲಿಸಿದ ಸೇವೆಯನ್ನು ವಿವರಿಸುವಾಗ ಲೇಖಕರು ಓದುಗರಿಗೆ ಈ ಮಾತನ್ನು ಹೇಳಿದ್ದಾರೆ. ಇದರ ಸ್ವಾರಸ್ಯ, ಸೇವೆಯ ಪ್ರತಿಫಲ ಸೇವೆಯೇ, ಮೈಸೂರು ರಾಜ್ಯದ ಸರ್ವತೋಮುಖ ವಿಕಾಸಕ್ಕಾಗಿ ಸಲ್ಲಿಸಿದ ಸೇವೆ ಇಲ್ಲಿ ಸ್ವಾರಸ್ಯಕರವಾಗಿ ಮೂಡಿಬಂದಿದೆ. ನಾಲ್ಕನೇ ಗದ್ಯಪಾಠ ಎದೆಗೆ ಬಿದ್ದ ಅಕ್ಷರ. ಇಲ್ಲಿನೂ ಕೂಡ ಒಂದು 4 ಲೈನ್ ಬರ್ತಾವ. ಹಾಗಾದರೆ ಎಲ್ಲರಿಗೂ ಮನೆ ಆಗುವವರೆಗೆ ನನಗೂ ಮನೆ ಬೇಡ, ಯಾವ ಜೀವಿಯೂ ತನ್ನಷ್ಟಕ್ಕೆ ತಾನಿಲ್ಲ, ಅವರಿಗೆ ಅವರವರ ಪ್ರಜ್ಞೆಯೇ ದೇವರಾಗಿತ್ತು, ಈ ಸಮಷ್ಟಿ ಮನಸ್ಸಲ್ಲಿ ಎಲ್ಲರೂ ಇರುತ್ತಾರೆ. ಆಯ್ಕೆ ಈ ವಾಕ್ಯವನ್ನು ದೇವನೂರು ಮಹದೇವ ಅವರು ರಚಿಸಿರುವ ಎದೆಗೆ ಬಿದ್ದ ಅಕ್ಷರ ಕೃತಿಯಿಂದ ಆಯ್ದ ಎದೆಗೆ ಬಿದ್ದ ಅಕ್ಷರ ಎಂಬ ಗದ್ಯಪಾಠದಿಂದ ಆರಿಸಲಾಗಿದೆ. ಸಂದರ್ಭ, ಲೇಖಕರು ಸಮಾನತೆ, ಪ್ರಜ್ಞೆ, ಕಾರುಣ್ಯಗಳು ಜನರಲ್ಲಿ ಜಾಗೃತವಾಗಬೇಕೆಂದು ಹೇಳೋ ಸಂದರ್ಭದಲ್ಲಿ ಈ ಮೇಲಿನ ಮಾತನ್ನು ಬಂದಿದೆ. ಸ್ವಾರಸ್ಯ, ಅಂತರಂಗದ ಹೊಂದಾಣಿಕೆಯಿಂದ ಮಾತ್ರ ಸಮಾನತೆ, ಸಾಮರಸ್ಯ ಸಾಧ್ಯ. ಅದಕ್ಕಾಗಿ ಹೋರಾಡಿದ ಮಹನೀಯರ ದಾರಿಯಲ್ಲಿ ಜಾಗತೀಕರಣವನ್ನು ರೂಪಿಸಬೇಕಾಗಿದೆ. ಕಾರುಣ್ಯ, ಸಮತೆ, ಪ್ರಜ್ಞೆಗಳೇ ದೇವರು, ಅವು ಜಾಗೃತವಾಗಬೇಕೆಂಬುದು ಬಹು ಸ್ವಾರಸ್ಯಪೂರ್ಣವಾಗಿ ಮೂಡಿಬಂದಿದೆ. ಮುಂದಿನ ಪಾಠ ಯುದ್ಧ. ಸೊ ಯಾವೆಲ್ಲ ವಾಕ್ಯಗಳಿದಾವಂತ ನೋಡ್ಕೊಡ್ರಿ. ಸೊ ಇಲ್ಲಿರ್ತಕ್ಕಂಥ ವಾಕ್ಯಗಳು, ದಯವಿಟ್ಟು ಬಾಗಿಲು ತೆಗೆಯಿರಿ, ನಾನು ಗಾಯಗೊಂಡಿದ್ದೇನೆ, ನಾನಾಕೆಯನ್ನು ಪರೀಕ್ಷಿಸುವೆ, ನೀವು ಬಿಸಿ ನೀರು ಸಿದ್ಧಪಡಿಸಿ, ಯುದ್ಧಕ್ಕೆ ಹೋದ ತನ್ನ ಮಗನ ಕಣ್ಣುಗಳಂತೆಯೇ ಇವೆಯಲ್ಲ, ನನ್ನ ಮೊಮ್ಮಗುವಿನ ಹೆಣವಿದೆಯಲ್ಲಿ ಅದನ್ನು ನೋಡಿ. ಆಯ್ಕೆ ಈ ವಾಕ್ಯವನ್ನು ಸಾರಾ ಅಬೂಬ್ಕರ್ ಅವರು ಬರೆದಿರುವ ಚಪ್ಪಲಿಗಳು ಎಂಬ ಕೃತಿಯಿಂದ ಆಯ್ದ ಯುದ್ಧ ಎಂಬ ಗದ್ಯಪಾಠದಿಂದ ಆರಿಸಲಾಗಿದೆ. ಸಂದರ್ಭ, ರಾಹಿಲನು ಶತ್ರು ಕಡೆಯವನೆಂದು ತಿಳಿದಾಗ ಹಾಗೂ ಸೈನಿಕರು ಹುಡುಕಿಕೊಂಡು ಬಂದಾಗ ರಾಹಿಲ ಮುದುಕಿಯು ಹೀಗೆ ಈ ಮೇಲಿನಂತೆ ಹೇಳುತ್ತಾನೆ. ಸ್ವಾರಸ್ಯ, ರಾಹಿಲನಲ್ಲಿ ತನ್ನ ಮಗನನ್ನು ಕಾಣುವ ಮುದುಕಿಯ ಪುತ್ರವಾತ್ಸಲ್ಯ, ಆತನ ರಕ್ಷಿಸುವ ಕರುಣಾಭಾವ ಇಲ್ಲಿ ಸ್ವಾರಸ್ಯಕರವಾಗಿ ಮೂಡಿಬಂದಿದೆ. ಆರನೇ ಪಾಠ ಶಬರಿ. ಇಲ್ಲಿರ್ತಕ್ಕಂಥ ವಾಕ್ಯಗಳು, ಔದಿ ಮರುಳು ನಮ್ಮೆಡೆಗೆ ಬರುತ್ತಿಹುದು, ನಾಚುತಿಹೆ ನೀ ಪೂಜೆಯೇ ನಲುಮೆಯಿಂದ, ತಾಯಿ ದಾರಿಗರಿಗೆ ಬೀಡಿಲ್ಲಿ ದೊರೆಯುವುದೇ, ರೂಪಿನಂತೆ ಮಾತು ಕೂಡ ಎನಿತು ದಾರವಾಗಿದೆ, ಬೆಳಕಿಗೊಲಿದವರ ಉರಿಯುವ ಬತ್ತಿಯ ಕೊರುಕ ಕಾಣರು ಅಂತ ಇದೆ. ಇಲ್ಲಿ ಈ ಪಾಠಕ್ಕೆ ಬರೀತಕ್ಕಂಥ ಒಂದು ಆಯ್ಕೆ ಸಂದರ್ಭ ಸ್ವಾರಸ್ಯ ಏನಪ್ಪ ಅಂದ್ರೆ, ಆಯ್ಕೆ ಈ ವಾಕ್ಯವನ್ನು ಪುತಿನ ಅವರ ಶಬರಿ ಗೀತ ನಾಟಕದಿಂದ ಆಯ್ದ ಶಬರಿ ಎಂಬ ಗದ್ಯಪಾಠದಿಂದ ಆರಿಸಲಾಗಿದೆ. ಸಂದರ್ಭ, ಸೀತೆಯನ್ನು ಹುಡುಕುತ್ತಾ ಆಶ್ರಮಕ್ಕೆ ಬಂದ ರಾಮಲಕ್ಷ್ಮಣರು ಮಾತನಾಡುತ್ತಾ ಶಬರಿಯೊಂದಿಗೆ ಚರ್ಚಿಸುವ ಸಂದರ್ಭದಲ್ಲಿ ಈ ಮೇಲಿನ ಮಾತು ಬಂದಿದೆ. ಸ್ವಾರಸ್ಯ ಏನು ಹೇಳ್ತದಪ್ಪ ಅಂದ್ರೆ, ಇಲ್ಲಿ ತಾಳಿದವನು ಬಾಳಿಯಾನು ಎಂಬ ಮಾತಿನಂತೆ ಶಬರಿಯ ಭಕ್ತಿ, ರಾಮನ ಸರಳತೆ ಇಲ್ಲಿ ಬಹು ಸ್ವಾರಸ್ಯಕರವಾಗಿ ಮೂಡಿಬಂದಿದೆ. ಏಳನೇ ಪಾಠ ಲಂಡನ್ ನಗರ. ಇಲ್ಲಿರ್ತಕ್ಕಂಥ ವಾಕ್ಯಗಳು, ಹೊತ್ತು ಹೊತ್ತು ಹೊತ್ತೇ ಹಣ, ಪ್ರವಾಸ ಶಿಕ್ಷಣದ ಒಂದು ಭಾಗ. ಯಾರನ್ನು ತುಳಿದರೇನು, ಎಲ್ಲಿ ಹೆಜ್ಜೆ ಹಾಕಿದರೇನು, ಎಲ್ಲವೂ ಅಷ್ಟೇ ಮಣ್ಣು ಮಣ್ಣು. ನಿಮ್ಮ ದೇಶದ ಗೌರವವನ್ನು ಕಾಣಿರಿ, ನೀವು ದೊಡ್ಡದಾದ ರಾಷ್ಟ್ರ. ಈ 4 ವಾಕ್ಯಗಳಿದಾವೆ. ಇದಕ್ಕಿರ್ತಕ್ಕಂಥ ಆಯ್ಕೆ ಏನಪ್ಪ ಅಂದ್ರೆ ಈ ವಾಕ್ಯವನ್ನು ವಿಕೃ ಗೋಕಾಕ್ ಅವರು ರಚಿಸಿರುವ ಸಮುದ್ರದಾಚೆಯಿಂದ ಎಂಬ ಪ್ರವಾಸ ಕಥನದಿಂದ ಆಯ್ದ ಲಂಡನ್ ನಗರ ಎಂಬ ಗದ್ಯಪಾಠದಿಂದ ಆರಿಸಲಾಗಿದೆ. ಸಂದರ್ಭ: ಗೋಕಾಕರು ಲಂಡನ್ ನಗರಕ್ಕೆ ಪ್ರವಾಸಕ್ಕೆ ಹೋಗಿದ್ದಾಗ ನೋಡಿದ ವೂಲ್ವರ್ತ್ ಅಂಗಡಿ, ರಸ್ತೆಗಳ ಶಿಲಾಮೂರ್ತಿಗಳು, ಚರ್ಚ್, ಕವಿಗಳ, ಅರಸರ ಸಮಾಧಿಗಳ ಬಗ್ಗೆ ಚರ್ಚಿಸುವ ಸಂದರ್ಭದಲ್ಲಿ ಮೇಲಿನ ಮಾತು ಬಂದಿದೆ. ಸ್ವಾರಸ್ಯ: ಪ್ರವಾಸದಿಂದ ದೃಷ್ಟಿ ಎಷ್ಟು ವಿಶಾಲವಾಗುತ್ತದೆ, ವಿಭಿನ್ನ ಸಂಸ್ಕೃತಿಯ ಪರಿಚಯವಾಗುತ್ತದೆ. ನೂರಾರು ವರ್ಷಗಳ ಹಿಂದೆಯೇ ಲಂಡನ್ ನಗರ ವಿಶೇಷತೆಯಿಂದ ಕೂಡಿದ್ದು ಬಹು ಸ್ವಾರಸ್ಯಕರವಾಗಿ ಮೂಡಿಬಂದಿದೆ. ಇನ್ನು ಅಗ್ನಿಭೂತಿ ವಾಯುಭೂತಿಯರ ಕಥೆಯನ್ನು ನೋಡೋಣ. ಇಲ್ಲಿ 4 ವಾಕ್ಯಗಳಿದಾವ. ಕನ್ನಂ ನೀರ ತೀವಿಂ ನೆಲನಂ ಬರೆಯುತ್ತೀರೆ, ವಿದ್ಯಾರ್ಥಿಗಳಾಗಿ ಯೋಧಂ ಕಲ್ವೆ ಮೆಂಬತ್ತಿಯೋಳ್ ಬಂದರಿಪೊಡೆ, ಪಸ್ರಂ ಗೊಟ್ಟೆ ನಿಲರ್ದಕ್ಕೆ ಮುಳಿಯದಿರಿಂ, ಪಂಡಿತ ಜನಮೆಲ್ಲಂ ಮೆಚ್ಚಿ ಬಿಚ್ಚಳಿಸಿ. ಆಯ್ಕೆ: ಈ ವಾಕ್ಯವನ್ನು ಶಿವಕೊಟ್ಟಾಚಾರ್ಯರು ರಚಿಸಿರುವ ವಡ್ಡಾರಾಧನೆ ಎಂಬ ಕೃತಿಯಿಂದ ಆಯ್ದ ಅಗ್ನಿಭೂತಿ ವಾಯುಭೂತಿಯ ಕಥೆ ಎಂಬ ಗದ್ಯಪಾಠದಿಂದ ಆರಿಸಲಾಗಿದೆ. ಸಂದರ್ಭ: ವಿದ್ವಾಂಸನು ಮಕ್ಕಳಾದರೂ ಕಷ್ಟಪಟ್ಟು ವಿದ್ಯಾವಂತರಾಗದೆ ಎಲ್ಲರಿಂದ ಅಪಮಾನಕ್ಕೊಳಗಾಗಿ ಮುಂದೆ ಭಿಕ್ಷೆ ಬೇಡಿಯಾದರೂ ಓದಬೇಕೆಂದು ನಿರ್ಧರಿಸಿ ಅದರಂತೆ ಶ್ರದ್ಧೆಯಿಂದ ಓದಿ ವಿದ್ಯಾವಂತರಾಗುವುದು ಮೊದಲಾದ ಮೌಲ್ಯಗಳನ್ನು ವಿವರಿಸುವ ಸಂದರ್ಭದಲ್ಲಿ ಲೇಖಕರು ಈ ಮೇಲಿನ ಮಾತನ್ನು ಹೇಳಿದ್ದಾರೆ. ಸ್ವಾರಸ್ಯ: ರಾಜನ ಆಸ್ಥಾನದಲ್ಲೇ ಮೂರ್ಖರು ಸಪ್ತವ್ಯಸನಿಗಳು ಎಂದು ಅವಮಾನಿತರಾಗಿದ್ದ ತೆಗಳಿದ್ದ ಸಭಿಕರಿಂದಲೇ ಹೊಗಳಿಸಿಕೊಂಡು ಮಂತ್ರಿ ಪದವಿ ಗಳಿಸಿದ್ದು, ಸಂದರ್ಭೋಚಿತವಾಗಿ ದೊರೆಯುವ ತಾಯಿಯ ಪ್ರೋತ್ಸಾಹ, ಸೋದರ ಮಾವನ ಉಪಾಯ ಬಹು ಸ್ವಾರಸ್ಯಕರವಾಗಿ ಮೂಡಿಬಂದಿದೆ. ಪದ್ಯಭಾಗಕ್ಕೆ ಹೋಗೋಣ. ಸಂಕಲ್ಪ ಗೀತೆಯ ವಾಕ್ಯಗಳು ಏನಿದೆ ನೋಡಿ. ಪ್ರೀತಿಯ ಹಣತೆಯ ಹಚ್ಚೋಣ, ಮುಂಗಾರಿನ ಮಳೆಯಾಗೋಣ, ಹೊಸ ಭರವಸೆಗಳ ಕಟ್ಟೋಣ, ಹೊಸ ಎಚ್ಚರದೊಳು ಬದುಕೋಣ. ಆಯ್ಕೆ: ಈ ವಾಕ್ಯವನ್ನು ಜಿ.ಎಸ್. ಶಿವರುದ್ರಪ್ಪ ಅವರು ರಚಿಸಿರುವ ಎದೆ ತುಂಬಿ ಹಾಡಿದೆನು ಕವನ ಸಂಕಲನದಿಂದ ಆಯ್ದ ಸಂಕಲ್ಪ ಗೀತೆ ಎಂಬ ಪದ್ಯಭಾಗದಿಂದ ಆರಿಸಲಾಗಿದೆ. ಸಂದರ್ಭ: ಸಂಕಲ್ಪ ಮತ್ತು ಕಾರ್ಯರೂಪದ ಅಭಿಪ್ರಾಯವನ್ನು ತಿಳಿಸುವ ಸಂದರ್ಭದಲ್ಲಿ ಕವಿಗಳು ಸಹೃದಯರಿಗೆ ಈ ಮೇಲಿನ ಮಾತನ್ನು ಹೇಳಿದ್ದಾರೆ. ಸ್ವಾರಸ್ಯ: ಜೀವನದಲ್ಲಿ ಧನಾತ್ಮಕ ಮನೋಭಾವನೆಯ ದೃಢ ಸಂಕಲ್ಪವನ್ನು ಹೊಂದಿರಬೇಕು ಎಂಬುದು ಬಹು ಸ್ವಾರಸ್ಯಕರವಾಗಿ ಮೂಡಿಬಂದಿದೆ. ಇನ್ನು ಹಕ್ಕಿ ಹಾರುತ್ತಿದೆ ನೋಡಿದಿರ ಪದ್ಯಕ್ಕೆ ಹೋಗೋಣ. ಸಾಲುಗಳು: ರೆಕ್ಕೆಗಳೆರಡು ಪಕ್ಕದಲ್ಲುಂಟು, ಸಾರ್ವಭೌಮರ ನೆತ್ತಿಯ ಕುಕ್ಕಿ, ಬಲ್ಲರು ಯಾರ ಹಾಕಿದ ಹೊಂಚ, ಹೊಸ ಕಾಲದ ಹಸು ಮಕ್ಕಳ ಹರಸಿ, ಮಂಗಳ ಲೋಕದ ಅಂಗಳಕೇರಿ. ಆಯ್ಕೆ: ಈ ವಾಕ್ಯವನ್ನು ದ ರಾ ಬೇಂದ್ರೆ ಅವರು ರಚಿಸಿರುವ ಗರಿ ಎಂಬ ಕವನ ಸಂಕಲನದಿಂದ ಆಯ್ದ ಹಕ್ಕಿ ಹಾರುತ್ತಿದೆ ನೋಡಿದಿರಾ ಎಂಬ ಪದ್ಯಭಾಗದಿಂದ ಆರಿಸಲಾಗಿದೆ. ಸಂದರ್ಭ: ಕವಿಯು ಕಾಲವನ್ನು ಹಾರುವ ಹಕ್ಕಿಯೊಂದಿಗೆ ಹೋಲಿಸಿ ವಿವರಿಸುವ ಸಂದರ್ಭದಲ್ಲಿ ಕವಿಗಳು ಸಹೃದಯರಿಗೆ ಈ ಮೇಲಿನ ಮಾತನ್ನು ಹೇಳಿದ್ದಾರೆ. ಸ್ವಾರಸ್ಯ: ಚಲನಶೀಲತೆ, ಜೀವಂತಿಕೆಯ ಗುಣ, ಕಾಲದ ಮಹಿಮೆಯು ಇಲ್ಲಿ ಸ್ವಾರಸ್ಯಕರವಾಗಿ ಮೂಡಿಬಂದಿದೆ. ಮುಂದಿನ ಒಂದು ಪದ್ಯ ಕೌರವೇಂದ್ರನ ಕೊಂದೆ ನೀನು. ವಾಕ್ಯಗಳು: ರವಿಸುತನ ಕಿವಿಯಲ್ಲಿ ಬಿತ್ತಿದನು ಭಯವ, ಬಾಯ್ದೆಂಬುಲಕ್ಕೆ ಕೈಯಾನುವರೆ ಜೀಯ ಹಸಾದವೆಂಬುದು ಕಷ್ಟ, ನಿನ್ನ ಪದೆಸೆಯ ಬಯಸುವವನಲ್ಲ ಮಾರಿಗೌತನವಾಯಿತು ನಾಳಿನ ಭಾರತವು. ಆಯ್ಕೆ ಈ ವಾಕ್ಯವನ್ನು ಕುಮಾರವ್ಯಾಸ ರಚಿಸಿರುವ ಕರ್ನಾಟ ಭಾರತ ಕಥಾಮಂಜರಿ ಎಂಬ ಮಹಾಕಾವ್ಯದಿಂದ ಆಯ್ದ ಕೌರವೇಂದ್ರನ ಕೊಂದೆ ನೀನು ಎಂಬ ಪದ್ಯಭಾಗದಿಂದ ಆರಿಸಲಾಗಿದೆ. ಕೃಷ್ಣನು ಕರ್ಣನನ್ನು ತನ್ನ ಕಡೆಗೆ ಸೆಳೆಯುವ ಸಂದರ್ಭದಲ್ಲಿ ಕವಿಯು ಸಹೃದಯರಿಗೆ ವಿವರಿಸುವಾಗ ಈ ಮೇಲಿನ ಮಾತು ಬಂದಿದೆ. ಸ್ವಾರಸ್ಯ, ಕೃಷ್ಣನ ರಾಜತಂತ್ರ, ಕರ್ಣನ ಸ್ವಾಮಿನಿಷ್ಠೆಯನ್ನು ಇಲ್ಲಿ ಕಾಣಬಹುದು. ನಾಲ್ಕನೇ ಪದ್ಯ ಛಲಮನೆ ಮೆರವೆಂ ಅಂತ ಇದೆ. ಇಲ್ಲಿ ನೆಲಕಿರುವೆನೆಂದು ಬೆಗೆದಿರೆ ಛಲಕಿರಂ ಅಂತ ಇದೆ. ಸಮರದೊಳನಗಜ್ಜ ಪೇರಿ ಮಾವುದು ಕಜ್ಜಂ ಅಂತ ಇದೆ. ನೆಕ್ಸ್ಟ್ ಪಾಂಡವರೊಳಿರಿದು ಛಲಮನೆ ಮೆರವೆಂ ಮೇನಾಯ್ತು ಕೌರವಂಗ ವನಿತಳಂ ಅಂತ ಇದೆ. ಇಲ್ಲಿರ್ತಕ್ಕಂಥ ಆಯ್ಕೆ ಏನು ಬರೀತೀರಪ್ಪ ಅಂದ್ರೆ ಈ ವಾಕ್ಯವನ್ನು ಮಹಾಕವಿ ರನ್ನ ಬರೆದಿರುವ ಸಾಹಸ ಭೀಮ ವಿಜಯಂ ಕೃತಿಯಿಂದ ಆಯ್ದ ಛಲಮನೆ ಮೆರವೆಂ ಎಂಬ ಪದ್ಯಪಾಠದಿಂದ ಆರಿಸಲಾಗಿದೆ. ಸಂದರ್ಭ, ದುರ್ಯೋಧನನು ರಣರಂಗದಲ್ಲಿ ಭೀಷ್ಮನನ್ನು ಭೇಟಿ ಮಾಡಿದ ಸಂದರ್ಭದಲ್ಲಿ ಈ ಮಾತು ಬಂದಿದೆ. ಸ್ವಾರಸ್ಯ, ದುರ್ಯೋಧನನ ವೀರತನ ಹಾಗೂ ಛಲದ ಗುಣವನ್ನು ಈ ವಾಕ್ಯವು ಅಭಿವ್ಯಕ್ತಪಡಿಸುತ್ತದೆ ಅಂತ ಬರೆದ್ರೆ ಸಾಕು. ಇನ್ನು ಹಸುರು ಪದ್ಯಕ್ಕೆ ಹೋಗೋಣ. ಇಲ್ಲಿರ್ತಕ್ಕಂಥ ವಾಕ್ಯಗಳು ಹಸುರಾದುದು ಕವಿಯಾತ್ಮಂ ಬೇರೆ ಬಣ್ಣವನೇ ಕಾಣೆ, ಹಸುರು ಹಸುರಳಿಯೋ ಉಸಿರು, ಹಸುರತ್ತಲ್ ಹಸುರಿತ್ತಲ್ ಹಸುರೆತ್ತಲ್ ಅಂತ ಇದೆ. ಆಯ್ಕೆ ಈ ವಾಕ್ಯವನ್ನು ಕುವೆಂಪು ಅವರು ರಚಿಸಿರುವ ಪಕ್ಷಿಕಾಶಿ ಎಂಬ ಪುಸ್ತಕದಿಂದ ಆಯ್ದ ಹಸುರು ಎಂಬ ಪದ್ಯಪಾಠದ ವಾಕ್ಯವಾಗಿದೆ. ಸಂದರ್ಭ, ಕವಿಯು ಪ್ರಕೃತಿಯ ಹಸುರನ್ನು ನೋಡಿ ವರ್ಣಿಸುವ ಸಂದರ್ಭದಲ್ಲಿ ಕವಿ ಸಹೃದಯರಿಗೆ ಈ ಮೇಲಿನ ಮಾತನ್ನು ಹೇಳಿದ್ದಾರೆ. ಸ್ವಾರಸ್ಯ, ಪ್ರಕೃತಿಯ ಹಚ್ಚ ಹಸುರಿನ ಸೌಂದರ್ಯದ ನಡುವೆ ಕವಿಯು ಹಸುರಿನಲ್ಲಿ ತಲ್ಲೀನರಾಗಿರೋದು ಇಲ್ಲಿ ಸ್ವಾರಸ್ಯಪೂರ್ಣವಾಗಿ ಮೂಡಿಬಂದಿದೆ. ಆರನೇ ಪದ್ಯ ಹಲಗಲಿ ಬೇಡರು. ಎಲ್ಲ ಜನರಿಗೆ ಜೋರ ಮಾಡಿ ಕಸಿದುಕೊಳ್ಳಿರಿ ಹತಾರ, ಜೀವ ಸತ್ತು ಹೋಗುವುದು ಗೊತ್ತಾ, ಹೊಡೆದರೋ ಗುಂಡ ಕರುಣ ಇಲ್ಲದಂಗ, ಕೆಟ್ಟು ವರ್ಣಿಸಿ ಹೇಳಿದೆ ಕಂಡಷ್ಟ. ಆಯ್ಕೆ ಈ ವಾಕ್ಯವನ್ನು ಡಾಕ್ಟರ್ BS Gaddagimath ಅವರು ಸಂಪಾದಿಸಿರುವ ಕನ್ನಡ ಜನಪದ ಗೀತೆಗಳು ಕೃತಿಯಿಂದ ಆಯ್ದ ಹಲಗಲಿ ಬೇಡರು ಎಂಬ ಪದ್ಯಪಾಠದಿಂದ ಆರಿಸಲಾಗಿದೆ. ಸಂದರ್ಭ, ಹಲಗಲಿಯ ಬೇಡರು ತಮ್ಮ ಆಯುಧಗಳನ್ನು ಹಿಂದಿರುಗಿಸದೆ ದಂಗೆ ಎದ್ದ ಸಂದರ್ಭದಲ್ಲಿ ಲಾವಣಿಕಾರ ಸಹೃದಯರಿಗೆ ತಿಳಿಸುವಾಗ ಈ ಮೇಲಿನ ಮಾತು ಬಂದಿದೆ. ಸ್ವಾರಸ್ಯ, ಹಲಗಲಿ ಬೇಡರ ಸ್ವಾಭಿಮಾನ, ದೇಶಪ್ರೇಮ ಇಲ್ಲಿ ಸ್ವಾರಸ್ಯಕರವಾಗಿ ಮೂಡಿಬಂದಿದೆ. ಏಳನೇ ಪದ್ಯ ವೀರಲವ. ಹೇಳಿಕೆಗಳಿದ್ದಾವೆ. ರಘುದ್ವಹನ ಸೋಲ್ಗೆಳಿ ನಮಿಸಲ್ ತನ್ನ ಮಾತೆಯಂ ಸರ್ವಜನಂ ಬಂಜೆಯನ್ನ ದಿರ್ದಪುದೆ ಅರಸುಗಳ ವಾಜಿಯಂಬಿಡು ಜನಕಿಯ ಮಗನಿದಕ್ಕೆ ಬೆದರುವನೇ. ಆಯ್ಕೆ ಈ ವಾಕ್ಯವನ್ನು ಕವಿ ಲಕ್ಷ್ಮೀಶ ಬರೆದಿರುವ ಜೈಮಿನಿ ಭಾರತ ಮಹಾಕಾವ್ಯದಿಂದ ಆಯ್ದ ವೀರಲವ ಎಂಬ ಪದ್ಯಪಾಠದಿಂದ ಆರಿಸಲಾಗಿದೆ. ಸಂದರ್ಭ, ಲವನು ಕುದುರೆಯನ್ನ ಕಟ್ಟಿಹಾಕಿದ ಸಂದರ್ಭವನ್ನು ವರ್ಣಿಸುವಾಗ ಕವಿ ಓದುಗರಿಗೆ ಈ ಮೇಲಿನ ಮಾತನ್ನು ಹೇಳಿದ್ದಾನೆ. ಸ್ವಾರಸ್ಯ, ಚಿಕ್ಕ ಹುಡುಗನಾದರೂ ಲವನ ಸಾಹಸ ಮತ್ತು ವೀರಗುಣ ಇಲ್ಲಿ ಸ್ವಾರಸ್ಯಕರವಾಗಿ ಮೂಡಿಬಂದಿದೆ. ಲಾಸ್ಟ್ ಪದ್ಯ ಕೆಮ್ಮನೆ ಮೀಸೆ ಒತ್ತನೆ.
ಈಗಳೊಂದಡ ಕಡೆ ಕೆಯುಮಿಯಲ್ ಕೈಯೊಳ ವಿದ್ಯಾಧನಮೇ ಧನಮುಪ್ಪುದು ಒಡೆಯ ನರ್ತಿ ಗಿತ್ತ ವನಿತಳಂ ಗುರುಗಿತ್ತೆ ಅಂತ ಇದೆ. ಸೊ ಆಯ್ಕೆ, ಈ ವಾಕ್ಯವನ್ನು ಪಂಪ ರಚಿಸಿರುವ ವಿಕ್ರಮಾರ್ಜುನ ವಿಜಯಂ ಕೃತಿಯಿಂದ ಆಯ್ದ ಕೆಮ್ಮನೆ ಮೀಸೆ ಒತ್ತನೆ ಎಂಬ ಪದ್ಯಪಾಠದ ವಾಕ್ಯವಾಗಿದೆ. ಸೊ ಇಲ್ಲಿರ್ತಕ್ಕಂಥ ಸಂದರ್ಭ, ದ್ರೋಣನಿಗೆ ಬಡತನ ಎದುರಾಗಿ ದ್ರವ್ಯವನ್ನು ಬೇಡಲು ಪರಶುರಾಮನ ಬಳಿಗೆ ಬಂದಾಗ ಪರಶುರಾಮ ಮೇಲಿನಂತೆ ಹೇಳುತ್ತಾನೆ. ಸ್ವಾರಸ್ಯ, ದ್ರೋಣ ಬಿಲ್ವಿದ್ಯೆಯಲ್ಲಿ ಪ್ರವೀಣನಾದರೂ ಬಡತನದಿಂದಾಗಿ ಬೇಡಲು ಹೋಗಿದ್ದುದು ಸ್ವಾರಸ್ಯಕರವಾಗಿ ಮೂಡಿಬಂದಿದೆ. ಸೊ ನೆಕ್ಸ್ಟ್ ಇಲ್ಲಿ ಇನ್ನೊಂದು ಮೂರು ವಾಕ್ಯಗಳಿದ್ದಾವೆ. ಅವೇನಿದಾವಪ್ಪ ಅಂದ್ರೆ, ಎಂತು ನಾನಿ ಲಿಗರಪ್ಪರೆ ಮಾನಸರ್ ಜಲಕ್ಕನಿ ಜಲಕ್ಕನಿ ಗಳಗರೆಂದಂ ಸಿರಿ ಕಳ್ಳೋಡ ಹುಟ್ಟಿ ತೆಂಬುದೇ ನೊಳವಿಂಗೆ ಕುಪ್ಪೆವರಂ ಅಂತಿದೆ. ಈ ಮೂರು ಸಾಲಗಳಿಗಿರ್ತಕ್ಕಂಥ ಒಂದು ಸಂದರ್ಭ ಅರಮನೆಯಲ್ಲಿ ದ್ರುಪದ ಮತ್ತು ದ್ರೋಣನ ನಡುವೆ ನಡೆಯುವ ಮಾತಿನ ಸಂದರ್ಭದಲ್ಲಿ ಈ ಮೇಲಿನ ಮಾತು ಬಂದಿದೆ. ದ್ರೋಣ ಬಿಲ್ವಿದ್ಯೆಯಲ್ಲಿ ಪ್ರವೀಣನಾದರೂ ಬಡತನದಿಂದಾಗಿ ಬೇಡಲು ಹೋಗಿದ್ದುದು ಸ್ವಾರಸ್ಯಕರವಾಗಿ ಈ ಮೂರು ವಾಕ್ಯಗಳಲ್ಲಿ ಬಂದದ. ಇಷ್ಟು 18 ಮಾರ್ಕ್ಸ್ ನಾನು ಏನು ಮಾಡಿದ್ದೀನಿ ನಿಮಗೆ, ಎಸ್ ಏನು ಹೇಳಿದೆ, ಸಂದರ್ಭಗಳನ್ನು ಹೇಳಿದ್ದೀನಿ. ಇನ್ನು 6 ಮಾರ್ಕ್ಸ್ಗಳನ್ನು ಏನು ಮಾಡ್ತಾ ಇದ್ದೀನಪ್ಪ ಅಂದ್ರೆ ಕವಿ ಸಾಹಿತಿಗಳ ಪರಿಚಯದಲ್ಲಿ ಹೇಳ್ತೀನಿ. ಖಂಡಿತವಾಗಿ ವಿಡಿಯೋದಿಂದ ನಿಮಗೆ 24ರಲ್ಲಿ 20 ಮಾರ್ಕ್ಸ್ ಆದರೂ ಕೂಡ ಖಂಡಿತವಾಗಿ ಬಂದೇ ಬರ್ತಾವೆ. ಸೊ ನೋಡುವ ವಾಕ್ಯಗಳು. ಎಸ್, ಫಸ್ಟ್ ನೋಡೋಣ, ಎಂ ಮರಿಯಪ್ಪ ಭಟ್ಟ ಮೊನ್ನೆ ಬಂದಿತ್ತು. ಸೊ ಬರೀ ನೆನಪಿಟ್ಟತಕ್ಕಂಥದ್ದು, ಕಾಲ 1906, ಕಾಲ 1906, ಸ್ಥಳ ದಕ್ಷಿಣ ಕನ್ನಡ ಜಿಲ್ಲೆಯ ಪುತ್ತೂರು ತಾಲೂಕಿನ ಕಬಕ. ಕೃತಿಗಳು ತುಳು ಇಂಗ್ಲಿಷ್ ನಿಘಂಟು, ಅಭಿನವ ಮಂಗರಾಜನ ನಿಘಂಟು, ಜಾತಕ ತಿಲಕಂ. ಪ್ರಶಸ್ತಿಗಳು ಏನಾಗದಪ್ಪ ಅಂದರೆ ಕರ್ನಾಟಕ ಸರ್ಕಾರದ ಪುರಸ್ಕಾರ, ಸಾಹಿತ್ಯ ಅಕಾಡೆಮಿ ಪ್ರಶಸ್ತಿ ಬರೆದ್ರೆ ಸಾಕು. ಇನ್ನು ಎ ಎನ್ ಮೂರ್ತಿರಾವ್ ಈ ಸಲ ಬಂದರೆ ಬರ್ತಕ್ಕಂಥ ಸಾಧ್ಯತೆ ಭಾಳ ಅದಾವ. ಸೊ ಕಾಲ 1900, ಸ್ಥಳ ಮಂಡ್ಯ ಜಿಲ್ಲೆಯ ಅಕ್ಕಿ ಹೆಬ್ಬಾಳು. ಕೃತಿಗಳು ಹಗಲುಗನಸುಗಳು, ಅಲೈವ ಮನ, ಅಪರ ವಯಸ್ಕನ ಅಮೆರಿಕ ಯಾತ್ರೆ. ಪ್ರಶಸ್ತಿಗಳು ಕೇಂದ್ರ ಸಾಹಿತ್ಯ ಅಕಾಡೆಮಿ ಪ್ರಶಸ್ತಿ ಮತ್ತು ಪಂಪ ಪ್ರಶಸ್ತಿ. ಇನ್ನು ಡಿ ಎಸ್ ಜಯಪ್ಪಗೌಡ, ಕಾಲ 1947, ಸ್ಥಳ ಚಿಕ್ಕಮಗಳೂರು ಜಿಲ್ಲೆಯ ದಾರದಹಳ್ಳಿ. ಕೃತಿಗಳು ಏನು ಬರ್ತಾವಪ್ಪ ಅಂದ್ರೆ ಕರ್ನಾಟಕ ಗ್ರಾಮೀಣ ಸಂಸ್ಥೆಗಳು, ಕರ್ನಾಟಕದ ಕಡಲಾಚೆ ಸಂಪರ್ಕಗಳು, ಮೈಸೂರು ಒಡೆಯರು. ಪ್ರಶಸ್ತಿಗಳು ಕರ್ನಾಟಕ ಸಾಹಿತ್ಯ ಅಕಾಡೆಮಿ ಪ್ರಶಸ್ತಿ. ಇನ್ನು ದೇವನೂರು ಮಹಾದೇವ ಅಂತಕ್ಕಂಥವ್ರ ಕಡೆ ಹೋದಾಗ ಅವರ ಕಾಲ ಬಂದ್ಬಿಟ್ಟು ಏನಿದಪ್ಪ ಅಂದ್ರೆ 1948, ಸ್ಥಳ ಮೈಸೂರು ಜಿಲ್ಲೆ ನಂಜನಗೂಡು ತಾಲೂಕಿನ ದೇವನೂರು. ಕೃತಿ ಎದೆಗೆ ಬಿದ್ದ ಅಕ್ಷರ, ಕುಸುಮಬಾಲೆ ದ್ಯಾವನೂರು. ಪ್ರಶಸ್ತಿಗಳನ್ನು ನೋಡೋದಾದರೆ ಕೇಂದ್ರ ಸಾಹಿತ್ಯ ಅಕಾಡೆಮಿ ಪ್ರಶಸ್ತಿ, ಭಾರತೀಯ ಭಾಷಾ ಪರಿಷತ್ ಪ್ರಶಸ್ತಿ, ಕರ್ನಾಟಕ ರಾಜ್ಯೋತ್ಸವ ಪ್ರಶಸ್ತಿ. ಇನ್ನು ಸಾರಾ ಅಬೂಬ್ಕರ್ ಅವ್ರಿಗೆ ಹೋಗೋಣ, ವೆರಿ ಮೋಸ್ಟ್ ಇಂಪಾರ್ಟೆಂಟ್, ಬಂದರೂ ಬರ್ಬೋದು. ಸೊ ಕಾಲ 1936, ಸ್ಥಳ ಕಾಸರಗೋಡು. ಕೃತಿಗಳು ಚಪ್ಪಲಿಗಳು, ಖೆಡ್ಡ, ಪಯಣ, ಅರ್ಧರಾತ್ರಿಯಲ್ಲಿ ಹುಟ್ಟಿದ ಕೂಸು. ಪ್ರಶಸ್ತಿಗಳು ಕನ್ನಡ ಸಾಹಿತ್ಯ ಪರಿಷತ್ತಿನ ನೃಪತುಂಗ ಪ್ರಶಸ್ತಿ. ಇನ್ನು ಪುತಿನ, ಸೊ ಅವರ ಒಂದು ಕಾಲ ಬಂದ್ಬಿಟ್ಟು 1905 ಇದೆ. ಸೊ ಸ್ಥಳ ಮಂಡ್ಯ ಜಿಲ್ಲೆಯ ಮೇಲುಕೋಟೆ ಇದೆ. ಸೊ ಕೃತಿಗಳು ಅಹಲ್ಯೆ, ಶಬರಿ, ವಿಕಟಕವಿ ವಿಜಯ.
ಪ್ರಶಸ್ತಿಗಳು ಕೇಂದ್ರ ಸಾಹಿತ್ಯ ಅಕಾಡೆಮಿ ಮತ್ತು ಪಂಪ ಪ್ರಶಸ್ತಿ. ವಿಕೃ ಗೋಕಾಕ್ ನೋಡೋದಾದರೆ ಕಾಲ 1909, ಸ್ಥಳ ಹಾವೇರಿ ಜಿಲ್ಲೆಯ ಸವನೂರು. ಕೃತಿಗಳು ಪಯಣ, ಉಗಮ, ಇಜ್ಜೋಡು, ಸಮರಸವೇ ಜೀವನ. ಪ್ರಶಸ್ತಿಗಳು ಜ್ಞಾನಪೀಠ ಪ್ರಶಸ್ತಿ, ಕೇಂದ್ರ ಸಾಹಿತ್ಯ ಅಕಾಡೆಮಿ ಪ್ರಶಸ್ತಿ, ಪದ್ಮಶ್ರೀ. ಶಿವಕೋಟ್ಯಾಚಾರ್ಯ, ಕಾಲ 10ನೇ ಶತಮಾನ, ಸ್ಥಳ ಕೋಗಳಿನಾಡು. ಈ ಸಲ ಬಂದರೆ ಬರ್ಬೋದು. ಕೃತಿ ವಡ್ಡಾರಾಧನೆ ಇದೆ. ಸೊ ಇವರನ್ನು ಹಳಗನ್ನಡದ ಪ್ರಮುಖ ಕವಿ, ಮೊದಲ ಗದ್ಯಕಾರ ಅಂತಲೇ ಕರೀತಾರೆ. ಪದ್ಯಭಾಗದಲ್ಲಿ ಹೋಗೋಣ. ಜಿ ಎಸ್ ಶಿವರುದ್ರಪ್ಪ, ಕಾಲ 1926, ಸ್ಥಳ ಶಿವಮೊಗ್ಗ ಜಿಲ್ಲೆಯ ಶಿಕಾರಿಪುರ. ಕೃತಿಗಳು ಸಾಮಗಾನ, ಚೆಲುವು ಒಲವು, ದೇವಶಿಲ್ಪಿ, ದೀಪದ ಹೆಜ್ಜೆ ಕೃತಿಗಳು. ಸೊ ಇವರಿಗೆ ಪಂಪ ಪ್ರಶಸ್ತಿ, ನಾಡೋಜ ಪುರಸ್ಕಾರ ಕೂಡ ಏನಾಗದಪ್ಪ ಅಂದ್ರೆ ಸಿಕ್ಕದ. ಇನ್ನು the Ra Bendre, so ಕಾಲ 1896, ಸ್ಥಳ ಧಾರವಾಡ. ಕೃತಿ ಗರಿ ಕೃಷ್ಣಕುಮಾರಿ ಉಯ್ಯಾಲೆ. ಪ್ರಶಸ್ತಿಗಳು ಕೇಂದ್ರ ಸಾಹಿತ್ಯ ಅಕಾಡೆಮಿ, ಜ್ಞಾನಪೀಠ ಮತ್ತು ಪದ್ಮಶ್ರೀ. ಕುಮಾರವ್ಯಾಸ, ಕಾಲ 1430, ಸ್ಥಳ ಗದಗ ಪ್ರಾಂತ್ಯದ ಕೋಳಿವಾಡ. ಕೃತಿಗಳು ಕನ್ನಡ ಭಾರತ, ಗದುಗಿನ ಭಾರತ, ಕುಮಾರವ್ಯಾಸ ಭಾರತ. ಬಿರುದು ರೂಪಕ ಸಾಮ್ರಾಜ್ಯ ಚಕ್ರವರ್ತಿ. ಇನ್ನು ರನ್ನ, ಸೊ ಕಾಲ ಬಂದ್ಬಿಟ್ಟು ಏನಾಗದಪ್ಪ ಅಂತಂದ್ರೆ 949, ಸ್ಥಳ ಮುಧೋಳ. ಕೃತಿಗಳು ಸಾಹಸ ಭೀಮ ವಿಜಯ, ಅಜಿತನಾಥಪುರ, ಆಮೇಲೆ ಪರಶುರಾಮ ಚರಿತೆ. ಬಿರುದು ಕವಿ ಚಕ್ರವರ್ತಿ. ಕುವೆಂಪು ನೋಡೋದಾದರೆ ಸೊ ಕಾಲ 1904, ಸ್ಥಳ ಶಿವಮೊಗ್ಗ ಜಿಲ್ಲೆಯ ತೀರ್ಥಹಳ್ಳಿ ತಾಲೂಕಿನ ಕುಪ್ಪಳ್ಳಿ. ಕೃತಿಗಳು ಮಲೆನಾಡಿನ ಚಿತ್ರಗಳು, ಕೊಳಲು ಪಾಂಚಜನ್ಯ. ಪ್ರಶಸ್ತಿಗಳು ಜ್ಞಾನಪೀಠ, ರಾಷ್ಟ್ರಕವಿ, ಪಂಪ ಪ್ರಶಸ್ತಿ. ಇನ್ನು ಮುಂದಿನ ವಿಡಿಯೋಗಳಲ್ಲಿ ಕೇವಲ ನಾನು ಏನು ಮಾಡ್ತೀನಪ್ಪ ಅಂದರೆ.